GST ಗಳಿಕೆಯಲ್ಲಿ ಕೂಡ ರಾಜ್ಯ ಭಾರತದಲ್ಲಿ ಎರಡನೇ ಸ್ಥಾನದಲ್ಲಿದೆ. ಗರಿಷ್ಠ GST ಅನ್ನು ನಮ್ಮ ರಾಜ್ಯ ಸರ್ಕಾರದ ಕೊಡುಗೆ ಇವತ್ತು ಕೊಡ್ತಾ ಇದ್ದೇವೆ. ನೀವು ಇದರ ಮರುಪಾವತಿ ನಮ್ಮ ಸರ್ಕಾರಕ್ಕೆ ಕರ್ನಾಟಕಕ್ಕೆ ಕೊಡಬೇಕಾದಂತ ಪಾಲನ್ನು ನೀವು ಸರಿಯಾಗಿ ಕೊಡ್ತಾ ಇದ್ದೀರಾ? ನೀವು 1 ರೂಪಾಯಿ ಕೊಡುವಲ್ಲಿ ಇವತ್ತು 16 ಪೈಸೆಯನ್ನು ನೀವು ಕೊಡ್ತಾ ಇದ್ದೀರಿ. ಇದರಲ್ಲಿ ನಿಮ್ಮ ಮಲತಾಯಿ ಧೋರಣೆಗಳು ಏನು ಅಂತ ಇದನ್ನು ಗೊತ್ತಾಗುತ್ತೆ. ಇದನ್ನು ಪ್ರಶ್ನಿಸುವಂತ ವ್ಯಕ್ತಿತ್ವವನ್ನು ನೀವು ಬೆಳೆಸಿಕೊಳ್ಳಿ. ಇವತ್ತು ಡಾಲರ್ನ ಬೆಲೆ ಏನಾಯಿತು? 2014ರಲ್ಲಿ ಚುನಾವಣಾ ಪೂರ್ವದಲ್ಲಿ ಇದ್ದದ್ದು 58ರಿಂದ 61 ರೂಪಾಯಿ. ಗರಿಷ್ಠ ಅಂದ್ರೆ 2064ರಲ್ಲಿ ಸುಮಾರು 63 ರೂಪಾಯಿವರೆಗೆ ಹೋಗಿತ್ತು. ಇವತ್ತೆಷ್ಟಿದೆ? 88 ರೂಪಾಯಿ ಹೋಗ್ಲಿಲ್ವಾ? 88 ರೂಪಾಯಿ 70 ಪೈಸೆ ತನಕ ಬರ್ಲಿಲ್ವಾ? ಇದ್ರ ಬಗ್ಗೆ ಮಾತನಾಡಿ. ಆದ್ರಿಂದ ನಾನು ಮತ್ತೊಮ್ಮೆ ನನ್ನ ಆತ್ಮೀಯ ಮಿತ್ರರು ಕೂಡ ಬ್ರಜೇಶ್ ಚೌಟರ್ ಅವರು ಸಂಸದರು, ಅವರಿಗೆ ಹೇಳ್ತಾ ಇದ್ದೇನೆ, ನಿಮ್ಮ ಮೇಲೆ ಬಹಳಷ್ಟು ನಿರೀಕ್ಷೆಗಳಿದೆ. ನೀವೊಬ್ರು ವಿದ್ಯಾವಂತರು ಅಂತ ಹೇಳುವಂತ ಇದರಿಂದ ನಿಮ್ಮನ್ನು ಚುನಾಯಿತರಾಗಿ ಕಳಿಸಿದ್ದಾರೆ. ಕನಿಷ್ಠ ಜನರ ನಂಬಿಕೆಗಳಿಗೆ ದ್ರೋಹ ಬಗೆಯುವಂತ ಕೆಲಸಗಳನ್ನು ಮಾಡಬೇಡಿ. ವಿಚಾರವನ್ನು ತಿಳಿದುಕೊಂಡು ಮಾತನಾಡಿ. ಈ ಬಗ್ಗೆ ಏನು ಕರ್ನಾಟಕ ಸರ್ಕಾರಕ್ಕೆ ನ್ಯಾಯವಾಗಿ ಸಿಗ್ಬೇಕಾದಂತಹ ಏನು ಸವಲತ್ತುಗಳೆಲ್ಲ ಇದೆ ಕೇಂದ್ರ ಸರ್ಕಾರದಿಂದ, ರಾಜ್ಯದ ನಮ್ಮ ಸಂಸದರ ಒಟ್ಟಿಗೆ ಕೂತ್ಕೊಂಡು ಮಾತನಾಡುವಂತ ಕೆಲಸಗಳನ್ನು ಮಾಡಿ ಅದನ್ನು ದೊರಕಿಸಿಕೊಡುವಲ್ಲಿ ನೀವು ಪ್ರಯತ್ನ ಮಾಡಿ ವಿನಃ ಏನೋ ಗೊತ್ತಾಗದ ಹಾಗೆ ಜೋಕರ್ಗಳಾಗಿ ಇಲ್ಲ ಸಲ್ಲದ ವಿಚಾರಗಳನ್ನು ಮುಖ್ಯಮಂತ್ರಿಗಳು ಒಬ್ಬ 15 ಸಲ ಬಜೆಟ್ ಮಾಡಿದ ಮುಖ್ಯಮಂತ್ರಿಯವರ ಮೇಲೆ ಕೈಯಲ್ಲಾಗದವರು ಮೈ ಪರಚಿಕೊಳ್ತಾರೆ ಅನ್ನುವಂತ ಮಾತನ್ನೆಲ್ಲ ಹೇಳುವಂಥದ್ದು ನಿಮಗೆ ಶೋಭೆ ತರುವುದಿಲ್ಲ ಅನ್ನುವಂಥ ವಿಚಾರವನ್ನು ಹೇಳಲಿಕ್ಕೆ ಇಚ್ಛಿಸ್ತಿದ್ದೇನೆ. ಹಾಗೆ ನ್ಯಾಷನಲ್ ಹೈವೇಗಳು ಕೂಡ ಇವತ್ತು ನಾವು ನೋಡಿದ್ದೇವೆ, ಸುರತ್ಕಲ್ಲಿಂದ ನಂತೂರ್ನವರೆಗೆ ಸುಮಾರು ಎಷ್ಟು ಕೋಟಿ ಅದು? 28 ಕೋಟಿ ಸ್ಯಾಂಕ್ಷನ್ ಆಗಿದೆ ಅಂತ ಅವ್ರು ಹೇಳಿದ್ರು. ಆದ್ರೆ ಸ್ಯಾಂಕ್ಷನ್ ಆಗಿದೆ ಅಂತ ಹೇಳಿ ಬಹಳ ಸಂಭ್ರಮ ಆಚರಣೆ ಮಾಡಿದ್ರು. ಆದ್ರೆ ಕೆಲಸಗಳು ಇವತ್ತಿಗೂ ಕೂಡ ಆರಂಭವಾಗ್ಲಿಲ್ಲ. ಗೊತ್ತಾಗುತ್ತೆ, ನಾವು ಎಲ್ಲದಕ್ಕೂ ಒಮ್ಮೆಲೆ ನಿಮ್ಮನ್ನು ಟೀಕೆ ಮಾಡ್ಲಿಕ್ಕೆ ಬರೋದಿಲ್ಲ. ಮಳೆ ಇತ್ತು, ಆದ್ರೆ ಕನಿಷ್ಠ ಗುಂಡಿಗಳನ್ನು ಮುಚ್ಚುವಂತ ಕೆಲಸಗಳಾದ್ರೂ ಮಾಡಬಹುದಿತ್ತು ನಿಮಗೆ. ಎಷ್ಟು ಜನ ಇದರಿಂದ ಮೃತಪಟ್ಟಿರುವಂತದ್ದು, ಅಪಘಾತವಾಗಿದೆ, ಅದನ್ನು ಕೂಡ ನೀವು ನೋಡ್ಬೇಕಿತ್ತು. ಇದನ್ನೆಲ್ಲ ಮುಂದಿನ ದಿವಸಗಳಲ್ಲಿ ನೀವು ಸ್ವಲ್ಪ ಖಂಡಿತವಾಗ್ಲೂ ಗಮನಿಸ್ತೀರಿ ಅನ್ನುವಂತ ಭರವಸೆ ಇದೆ. ಇನ್ನು ಇಷ್ಟು ಹೇಳಿ ನನ್ನ ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ನಾನು ಮುಗಿಸ್ತಿದ್ದೇನೆ. ತಮ್ಮಲ್ಲಿ ಏನಾದ್ರೂ ಪ್ರಶ್ನೆಗಳಿದ್ರೆ ಕೇಳ್ಬೋದು.
ಪದ್ಮರಾಜರ, ಈಗ ನೀವೇ ಯಾವುದೇ ಪಾರ್ಟಿ ಇದ್ರು ಒಳ್ಳೆ ಕೆಲಸ ಮಾಡಿದ್ರೆ ಮಾಡಬೇಕು.
ಅದು ನಿಮ್ಮ ಇದರಲ್ಲಿ ಏನು ಅಪ್ಲೈ ಆಗೋದಿಲ್ಲ. ಅವ್ರದ್ದು ಈಗ GST ಅವಾಗ ಇದಿತ್ತು, ಈಗ ಕಡಿಮೆ ಆಯ್ತು. ಈಗ ಬೇರೆ ಪ್ರೈಸಸ್ ಕಡಿಮೆ ಆಗಿದೆಯಲ್ವಾ? ನೀವು ಇದೇನೋ ಹೇಳಿದ್ರಿ ಗ್ರೂಪ್ ಇನ್ಶೂರೆನ್ಸ್ ನಲ್ಲಿ ಕಡಿಮೆ ಆಗಿಲ್ಲ, ಬಟ್ ನೀವು ಬೇರೆ ವೆಹಿಕಲ್ಸ್ ನೋಡಿದಾಗ ಇದರಲ್ಲಿ ಕಡಿಮೆ ಆಗಿಲ್ವಾ?
ಹೌದು
ಅದು ಬೇರೆ ಬೇರೆ ಇದ್ರಲ್ಲಿ. ಅಂದ್ರೆ ನಾ ಹೇಳೋದು, ಈಗ ನಿಮ್ಮ ಹಿಂದೆ ಗ್ಯಾರಂಟಿ ಸ್ಕೀಮ್ಸ್ ನೀವು ಈ ಟರ್ನ್ ಅಲ್ಲಿ ತಂದ್ರಿ, ಹಿಂದೆ ಇದ್ದಿದ್ದಿಲ್ಲ, ಈಗ ಈ ಟೈಮ್ ತಂದಿದ್ರಿ. ಈಗ ಅದು ಕ್ರಿಟಿಸೈಸ್ ಆಗಿದೆ, ಈಗ ಅದನ್ನ ಕಂಟಿನ್ಯೂ ಮಾಡಿದ್ರಿ. ಈಗ ಹಾಗೆ ನೀವೇನೋದು ಇಂಥವೆಲ್ಲ ಅಪ್ರಿಶಿಯೇಟ್ ಮಾಡಿ ಅಂತ ನೀವು ನಿಮ್ಮಿಂದನೂ ರೆಸಿಪ್ರೋಕಲ್ ಎಕ್ಸ್ಪೆಕ್ಟ್ ಮಾಡ್ಬೇಕಲ್ಲ. ಯಾಕಂದ್ರೆ GST ಕಡಿಮೆ ಮಾಡಿದ್ದು it's federal, ಎಲ್ಲರೂ ಸೇರಿ ಮಾಡಿದ್ದು ಇದು.
ಸರ್, ಖಂಡಿತವಾಗ್ಲೂ ನಾವು ಅದನ್ನು ಕಡಿಮೆ ಮಾಡಿದ್ದನ್ನು ಯಾವಾಗ್ಲೂ ಸ್ವಾಗತವೇ ಮಾಡ್ತೇವೆ. ನಾವು ಯಾವತ್ತೂ ಇಲ್ಲ ಅಂತ ಹೇಳಲಿಲ್ಲ. ನಾನೇ ಹೇಳಿದ್ದು ಏನಂತ ಹೇಳಿದ್ರೆ, ಈ ಮೊದಲು ವ್ಯಾಟ್ ಅನ್ನುವಂಥದ್ದು ಇತ್ತು 2000 prior to 2017. VAT ಅನ್ನೋದಕ್ಕಿಂತ ಇದ್ದದನ್ನು ಟ್ಯಾಕ್ಸ್ ಅನ್ನು ಹೆಚ್ಚು ಮಾಡಿ GST ಅಲ್ಲಿ ಹೆಚ್ಚು ಮಾಡಿದವರು ಯಾರು ಅಂತ ಕೇಳಿದ್ರೆ ನೀವೇ ಮಾಡಿದ್ದು. ಅದರ ನಂತರ ಅದನ್ನು ನಾವು ಕಡಿಮೆ ಮಾಡಿದ್ದೇವೆ ಅಂತ ಸಂಭ್ರಮ ಮಾಡೋದ್ರಲ್ಲಿ ಏನುಂಟು ಅಂತ ನಾನು ಕೇಳಿದ್ದು. ನಾನು ಬಹುಶಃ ನಿಮಗೆ ಗೊತ್ತಿಲ್ಲ, ಈ ಹಿಂದೆ ಇದೇ ಬ್ರಜೇಶ್ ಚೌಟ್ರನ್ನು ನಾನು ಅವರನ್ನು ಅಭಿನಂದಿಸಿದ್ದೆ. ಯಾವುದೋ ಒಂದು ವಿಚಾರದಲ್ಲಿ ಬ್ಯಾಕ್ ಟು ಊರು ಅಂತ ಒಂದು ಕಾರ್ಯಕ್ರಮ ನಮ್ಮ ಪ್ರಣಾಳಿಕೆಯಲ್ಲಿ ಕೂಡ ನಾನು ಹೇಳಿದ್ದೆ. ಇದ್ರಲ್ಲಿ ನಾನು ನಿಮ್ಮ ಪ್ರಯತ್ನಕ್ಕೆ ನನ್ನ ಯಾವತ್ತೂ ಸಹಮತವಿದೆ, ನಿಮ್ಮೊಟ್ಟಿಗೆ ನಾನು ನಿಲ್ತೇನೆ, ನಿಮ್ಮನ್ನು ಅಭಿನಂದಿಸ್ತೇನೆ ಅಂತ ಕೂಡ ನಾನು ಹೇಳಿದ್ದೆ.
ಅಲ್ಲ, ನಾವು ಅದಲ್ಲ, ಈ ಸೆಂಟ್ರಲ್ ಗವರ್ಮೆಂಟ್ ಯಾವ್ದು ಅಪ್ರಿಶಿಯೇಟ್ ಮಾಡೋಲ್ಲ. ಅಲ್ಲ, ಅಂದ್ರೆ ನೀವು you can't expect MP to appreciate state government, ಯಾಕಂದ್ರೆ ನೀವೇ ಅಪ್ರಿಶಿಯೇಟ್ ಮಾಡ್ತಾ ಇಲ್ಲ.
ಮಾಡುದು
How can you expect MP to appreciate this?
Sir, appreciate ಮಾಡುವಂತ ಕೆಲಸ ಮಾಡಿದ್ರೆ ನಾನು ಮಾಡ್ತೇನೆ. ನಾನು ಹೇಳ್ತೇನೆ, ಈಗ ನಾನು ಕೂಡ ಅಷ್ಟೇ, ನಾನು ಸುಮ್ಮನೆ ಮಾತಾಡ್ಲಿಕ್ಕೆ ಹೋಗುದಿಲ್ಲ. ನಾವು ಏನಾದ್ರೂ ಮಾತನಾಡಬೇಕಾದ್ರೆ ವಿಚಾರಗಳನ್ನು ತಿಳಿದುಕೊಳ್ಳುವ ಪ್ರಯತ್ನವನ್ನು ಮೊದಲು ಮಾಡ್ತೇನೆ. ಇವತ್ತು ನಾನು ನಿಮಗೆ ಕೆಲವು ಡಾಟಾಗಳನ್ನು ಹೇಳಿದೆ, ನಾನು ಸುಮ್ಮನೆ ಮಾತಾಡ್ಲಿಲ್ಲ, ಇದಕ್ಕೆ ಪ್ರೂಫ್ ಇದೆ ನನ್ನ ಹತ್ರ. ಈಗ ನೀವು ಹೇಳಿ, ಒಂದು ದೇಶದ, ನಮ್ಮ ಭಾರತ ದೇಶ ವಿಶೇಷವಾಗಿ ಕಚ್ಚಾ ತೈಲದ ಬೆಲೆಯ ಮೇಲೆ ನಮ್ಮ ಎಕನಾಮಿ ಡಿಪೆಂಡ್ ಆಗಿತ್ತು ಒಂದು ಸಮಯದಲ್ಲಿ, ಒಪ್ತೀರಾ ನೀವು? ಅದರ ನಂತರ ಈ ನಮ್ಮ ಕೇಂದ್ರ ಸರ್ಕಾರ ಬಂದ ನಂತರ ಈ ಕಚ್ಚಾ ತೈಲದ ಬೆಲೆ ಏನೋ ದೇವರ ಒಂದು ಭಾಗ್ಯ ಪುಣ್ಯ ಅಂತ ಹೇಳ್ಬೇಕು, ನಮ್ಮೆಲ್ಲರ ಪುಣ್ಯ ಅಂತ ಹೇಳ್ಬೇಕು, ಕನಿಷ್ಠ ಮಟ್ಟಕ್ಕೆ ಬಂತು. ಅದಲ್ಲದೆ ಅಡಿಗೆ ಗ್ಯಾಸ್ ಇದ್ದ ಸಬ್ಸಿಡಿಯನ್ನು ಸಾಧ್ಯ ಇದ್ದವರು ಬಿಟ್ಟುಕೊಡಿ, ಗವರ್ಮೆಂಟ್ಗೆ ಸರೆಂಡರ್ ಮಾಡಬೇಕು ಅನ್ನುವಂತ ಮಾತನ್ನು ಕೂಡ ಪ್ರಧಾನಮಂತ್ರಿಗಳು ಆ ದಿವಸ ಹೇಳಿದ್ರು. ಅದು ಎಷ್ಟೋ ಮಂದಿ ನಮಗೆ ಇದರ ಸಬ್ಸಿಡಿ ಅಗತ್ಯ ಇಲ್ಲ ಅಂತ ಅವರು ಆ ಸಬ್ಸಿಡಿಯನ್ನು ಕೂಡ ಬಿಟ್ಟು ಕೊಟ್ರು. ಅಂದ್ರೆ ಒಂದು ಅಬ್ಸಲ್ಯೂಟ್ ಮೆಜಾರಿಟಿ ಇದ್ದಂತಹ ಸರ್ಕಾರ ಇವತ್ತು ಜನಗಳು ಅವರಿಗೆ ಜನರಲ್ ಪಬ್ಲಿಕ್ ಬಹುಶಃ ಈ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರಕ್ಕೆ ಕೊಟ್ಟಂತಹ ಒಂದು ಏನು ಏನು ಸಪೋರ್ಟ್ ಮಾಡಿದ್ದಾರೆ ಎಲ್ಲ ವಿಚಾರಗಳು. ಇದು ಬಹುಶಃ ಇಷ್ಟನ್ನು ಇಟ್ಕೊಂಡು ಭಾರತದ ಈಗಿನ ಪರಿಸ್ಥಿತಿ ಕೇಳಿದ್ರೆ ನಮಗೆ ಖಂಡಿತವಾಗ್ಲೂ ಬಹಳಷ್ಟು ದುಃಖ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಇನ್ನೊಂದು ಮಾತನ್ನು ನಾನು ಹೇಳಲಿಕ್ಕೆ ಇಚ್ಛಿದ್ದೆ. ಇವತ್ತು ಪರ್ ಕ್ಯಾಪಿಟಲ್ ಇನ್ಕಮ್ ಆಗಿದೆ, ಅದೇ ವೈಯಕ್ತಿಕ ಸಾಲ ಎಷ್ಟಿದೆ ಅಂತ ಕೇಳಿದ್ರೆ ಇವತ್ತು 4,88,000 ರೂಪಾಯಿ 88,000 ಇದೆ. ಅಲ್ಲಲ್ಲ, ವೈಯಕ್ತಿಕವಾಗಿ. ಯಾಕೆ ನಾವು ತುಂಬಾ ಉದ್ದಾರ, ಇವತ್ತು ನಮ್ಮ GDP ನಾವು ಹೈಯೆಸ್ಟ್ ಹೋಗಿದೆ ಅಂತ ಹೇಳ್ತೇವೆ. GDPಯ 42% ಇವತ್ತು ಸಾಲದಲ್ಲಿದೆ. ಇದನ್ನು ಕೂಡ ನಾವು ಹೇಳ್ಬೇಕಲ್ವಾ?
ಅವ್ರು ಹೇಳಿದ್ರಲ್ಲಿ ಏನ್ ತಪ್ಪಿದೆ? You can't speak lightly about GST reduction ಅಂತ ಹೇಳಿದರು.
ಯಾವ್ದ್ರಲ್ಲಿ
ರಿಡಕ್ಷನ್ ಇದನ್ನ ಇದು ಮಾಡೋದು, you can't speak lightly, CM ಹಾಗೆ ಮಾಡೋದು ಸರಿಯಲ್ಲ ಅಂತ ಕ್ರಿಟಿಸೈಸ್ ಮಾಡೋದು ಏನ್ ತಪ್ಪಿದೆ?
ಸರ್? ನಾನು ಏನ್ ಹೇಳ್ತೆ, ಖಂಡಿತವಾಗ್ಲೂ ತಪ್ಪು ಅಂತ ನಾನು ಎಲ್ಲಿ ನಾನು ಯಾಕೆ ತಪ್ಪು ಅಂತ ಹೇಳ್ತಿದ್ದೇನೆ ಅಂದ್ರೆ, ಒಂದು ಇಂಟ್ರೊಡ್ಯೂಸ್ ಮಾಡಿದವರು ನೀವು, ಇದನ್ನು ನೀವು ಸಂಭ್ರಮಾಚರಣೆ ಅಂತ ಜನಗಳ ದಾರಿ ತಪ್ಪಿಸ್ತಾ ಇದ್ದೀರಲ್ಲ, ಇದು ತಪ್ಪಲ್ವಾ? ಈಗ ಹಾಗಾದ್ರೆ ನಾನು ಕರ್ನಾಟಕ ಸರ್ಕಾರದಲ್ಲಿ ಇವತ್ತು 10 ರೂಪಾಯಿ ಏನೋ ನಮ್ಮ ಟ್ಯಾಕ್ಸ್ ಕೊಡ್ಲಿಕ್ಕೆ ಇದ್ದನ್ನು ನಾನು 50 ರೂಪಾಯಿ ಮಾಡಿ ನಾಳೆ ಅದನ್ನು 20 ರೂಪಾಯಿ ಮಾಡಿದ್ರೆ ನಾನು ಸಂಭ್ರಮ ಅಂತ ಹೇಳಲಿಕ್ಕಾಗುತ್ತೆ ಅದನ್ನು?
ಇದು ವೆನ್ಲಾಕಿನ ವಿಚಾರವಾಗಿ ನೀವು ಹೇಳಿದ್ರಿ ಅಲ್ಲಿ ವೆಂಟಿಲೇಟರ್ 120 ಏನೋ ಉಂಟು ಹೇಳಿದ್ರಿ. ಆದ್ರೆ ಅಲ್ಲಿ ವಿಚಾರ ಏನಂತ ಹೇಳಿದ್ರೆ, DM ಅನ್ನು ನಾನು ಸಂಪರ್ಕ ಮಾಡಿದ್ದೇನೆ, ವೆಂಟಿಲೇಟರ್ ಇದೆ, ಬೆಡ್ ಇದೆ, ಎಲ್ಲವೂ ಇದೆ, ಆದ್ರೆ ಸ್ಟಾಫ್ ನರ್ಸ್ ಇಲ್ಲ. ಹಾಗಾಗಿ 120 ಇದ್ರೂ 90ಕ್ಕಿಂತ ಮೇಲೆ ಅವರು ತಗೊಳ್ತಾ ಇಲ್ಲ, 90 ಟಾರ್ಗೆಟ್. ನೀವು ಅದು ಸ್ವಲ್ಪ ತಿಳ್ಕೊಳ್ಳಿ. ಒಂದು
ಖಂಡಿತವಾಗ್ಲೂ ಇದ್ರ ಬಗ್ಗೆ ಗಮನ ನಮ್ಮ ಮನ ಇದರಲ್ಲಿ ಇದೆ, ನಮ್ಮ ನಾಲೆಜ್ ನಲ್ಲಿ ಇದೆ. ಈ ಬಗ್ಗೆ ನಾವು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಹತ್ರ ಚರ್ಚೆಗಳನ್ನು ಕೂಡ ಮಾಡಿದ್ದೇವೆ. ಈ ಕೂಡಲೇ ಇದರ ಬಗ್ಗೆ ಸೂಕ್ತ ಕ್ರಮ ತೆಗೆದುಕೊಳ್ಬೇಕು. ಸ್ಟಾಫ್ ನರ್ಸ್ಗಳಲ್ಲಿ ನಮಗೆ ಅಗತ್ಯವೂ ಕೂಡ ಇದೆ, ಅಲ್ಲಿ ವೇಕೆನ್ಸಿ ಕೂಡ ಇದೆ. ಜನಗಳು ಕೂಡ ಈ ಕಾಂಟ್ರಾಕ್ಟ್ ಬೇಸಿಸ್ ನಲ್ಲಿ ಬರ್ಲಿಕ್ಕೆ ತಗೊಳ್ಳಿಕ್ಕೆ ಏನಾದ್ರೂ ಒಂದು ವಿಶೇಷ ಕಾನೂನನ್ನಾದ್ರೂ ಮಾಡಿ ಕೊಡ್ಬೇಕನ್ನುವಂತ ವ್ಯವಸ್ಥೆ ಮಾಡಿ ಕೊಡ್ಬೇಕು ಅಂತ ನಾವು ಕೇಳಿದ್ದೇವೆ. ಖಂಡಿತ ಇದರ ಹಿಂದೆ ನಾವು ಇದ್ದೇವೆ ಅನ್ನುವಂತ ಮಾತನ್ನ ಹೇಳಿದ್ದೀವಿ
ಒಂದು ಶಿಕ್ಷಣದ ಬಗ್ಗೆ ಹೇಳಿದ್ರಿ.
ಸರ್.
ಜ್ಯೋತಿಯಲ್ಲಿ ಸರ್ಕಾರಿ ಶಾಲೆಯಲ್ಲಿ 40 ಮಕ್ಕಳವರೆಗೆ ಇದ್ದಾರೆ, 1 to 7.
ಹೌದು,
ಅದರಲ್ಲಿ ಮಕ್ಕಳಿಗೆ ಕೊಠಡಿ ಒಂದೇ. ಅಲ್ಲಿ ಆ ಕೊಠಡಿಯಲ್ಲಿ ಸಹ ಈ ಎರಡು ಕಬಟ್ ಇದ್ದ ಕಾರಣ ಅಲ್ಲಿ ಒಂದು ಎರಡು ವರ್ಕಿಂಗ್ ಅಲ್ಲಿ ಟ್ಯೂಬ್ ಇರುವುದು, ಫ್ಯಾನ್ ಸಹ ಸರಿಯಾಗಿಲ್ಲ ಅಲ್ಲಿ. ಅವರಿಗೆ ಕೊಠಡಿ ಜಾಸ್ತಿ ಕೊಟ್ಟರೆ ಮಕ್ಕಳ ಹೆಚ್ಚು ಮಾಡ್ಬೋದು ಅಂತ ಅಲ್ಲಿ HM ಹೇಳಿ.
ಖಂಡಿತವಾಗ್ಲೂ ಇವತ್ತು ನಮಗೆ ಶಿಕ್ಷಣಕ್ಕೆ ಆದ್ಯತೆ ಕೊಡಬೇಕನ್ನುವಂಥದ್ದು ನಮ್ಮ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರದ ಒಂದು ಇಚ್ಛೆ ಕೂಡ ಹೌದು. ಈ ನಿಟ್ಟಿನಲ್ಲಿ ನಾವು ಇವತ್ತು ನೋಡಿದ್ದೇವೆ, ಇವತ್ತು ಸರ್ಕಾರಿ ಶಾಲೆಗಳು ಅಂತ ಹೇಳಿದ್ರೆ ವಿಶೇಷವಾಗಿ ನಮ್ಮ ದಕ್ಷಿಣ ಕನ್ನಡದಲ್ಲಿ ಸರ್ಕಾರಿ ಶಾಲೆಗಳು ಅಂತ ಹೇಳಿದ್ರೆ ಅಲ್ಲಿ ಸಾಕಷ್ಟು ಸಂಖ್ಯೆ ಮಕ್ಕಳುಗಳು ಬರ್ತಾ ಇಲ್ಲ.
ಅಂದ್ರೆ ಪ್ರೈವೇಟ್ಗೆ ಹೋಗ್ತಾರೆ. ಇವತ್ತು ಎಷ್ಟು ಕಡು ಬಡವರಾದ್ರೂ ತಮ್ಮ ಮಕ್ಕಳು ಕೂಡ ಇಂಗ್ಲಿಷ್ ಮೀಡಿಯಂನಲ್ಲಿ ಓದ್ಬೇಕು. 40-50 ಸಾವಿರ ಫೀಸ್ ಇದ್ರು ಅದನ್ನು ಕಟ್ಟಿ ಹೋಗುವಂತದ್ದು ನಾವು ನೋಡ್ತಾ ಇದ್ದೇವೆ. ಹಾಗೆ ಪ್ರೈವೇಟ್ ಶಾಲಾ ಕಾಲೇಜುಗಳ ಲಾಬಿಯು ಕೂಡ ಅಷ್ಟೇ ಜೋರಲ್ಲಿದೆ. ಇದಕ್ಕೆಲ್ಲ ಒಂದು ಒಳ್ಳೆಯ ರೀತಿಯಿಂದ ಇದನ್ನು ಸರಿ ಮಾಡಬೇಕು ಅಂತಾದ್ರೆ ಇವತ್ತು ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಅನ್ನು ಸ್ಥಾಪಿಸುವಂತ ನಿರ್ಧಾರ ಒಂದು ಐತಿಹಾಸಿಕವಾಗಿರುವಂತದ್ದು. ಇವತ್ತು ನಾನು ಹೇಳಿದೆ, ನಾನೀಗ ಫಸ್ಟ್ ಲೆಗ್ ನಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 17 ಪಬ್ಲಿಕ್ ಸ್ಕೂಲ್ಗಳು ಆರಂಭವಾಗ್ಲಿಕ್ಕಿದೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ಇದರಿಂದ ನಾವು LKG ಇಂದ ಹಿಡಿದು PUC ವರೆಗೆ ಎಲ್ಲಾ ರೀತಿಯ ಶಿಕ್ಷಣಗಳು ಅದು ಫ್ರೀ ಆಗಿ ಹಾಗೂ ಕಡಿಮೆ ದರದಲ್ಲಿ ಸಿಗುವಂತದ್ದು.
ಈ KPS start ಮಾಡಿದ ಉದ್ದೇಶ ಆ ಶಾಲೆಯಲ್ಲಿ ಯಾವುದೇ ಕೊರತೆ ಇರಬಾರ್ದು, ಎಸ್ಪೆಷಲಿ ಶಿಕ್ಷಕರ ಕೊರತೆ ಇರಬಾರ್ದು, ಎಲ್ಲ ಸೌಕರ್ಯ ಇದ್ದು ಅಲ್ಲಿ ಆಸುಪಾಸಿನ ಗ್ರಾಮಗಳ ಮಕ್ಕಳು ಕೂಡ ಅಲ್ಲಿ ಬಂದು ಉತ್ತಮ ಶಿಕ್ಷಣ ಸರ್ಕಾರಿ ಸಂಸ್ಥೆಯಲ್ಲಿ ಪಡಿಬೇಕು. ಈ ಹಿಂದೆ ಎಲ್ಲ ಈ ಡೆಪ್ಯುಟೇಷನ್ ಹಾಕುವಾಗ ಫಾರ್ ಎಕ್ಸಾಂಪಲ್ PUCಯಿಂದ ಕೆಲವು ಮಕ್ಕಳ ಸಂಖ್ಯೆ ಕಡಿಮೆ ಇದೆ ಅಂತ 3 ದಿವಸ ಡೆಪ್ಯುಟೇಷನ್ ಹಾಕಿ ಹೋಗ್ತಾಯಿದ್ರು. ಅದು KPSCಗೆ ಆ ರೀತಿ ಮಾಡಬಾರ್ದು ಅಂತ ಮಾಡಿದ್ರು. ಅಲ್ಲಿ ಫುಲ್ ಫ್ಲೆಡ್ಜ್ಡ್ ಶಿಕ್ಷಕರು ಲಭ್ಯ ಇರಬೇಕು.
ಹೌದು,
ಬಟ್ ಈ ಸಲ ಏನು ಮಾಡಿದಾರೆ ಅಂದರೆ KPSCಯಿಂದ ಬೇರೆ ಕಡೆಗೆ ಡೆಪ್ಯುಟೇಷನ್ ಹಾಕಿದ್ದಾರೆ. ಈ ಎಸ್ಪೆಷಲಿ PUCಗೆ ಡೆಪ್ಯುಟೇಷನ್ ಆ ರೀತಿ ಹಾಕಿದಾಗ ಏನಾಗ್ತದೆ ಅಂದರೆ ವಾರದಲ್ಲಿ 6 ದಿವಸ ಇರಬೇಕಾದ ಶಿಕ್ಷಕರು ಬರೀ 3 ದಿವಸ ಇರ್ತಾರೆ. ಹಿಂದೆಲ್ಲ ಅವರಿಗೆ ಗೆಸ್ಟ್ ಲೆಕ್ಚರ್ ತಗೊಂಡು ಅದನ್ನು ಕಂಪನ್ಸೇಟ್ ಮಾಡ್ತಾರೆ. ಬಟ್ ಈ ಸಲ ಹಾಗೆ ಮಾಡಲಿಲ್ಲ. ನೀವು ಹಾಗೆ ಮಾಡದೆ KPS ಅಲ್ಲೂ ಕೂಡ ಡೆಪ್ಯುಟೇಷನ್ ಬೇರೆ ಕಡೆಗೆ ಕೊಡ್ತೀರಂತಾದರೆ KPS ಮಾಡಿ ನೀವು ಏನು ಸಾಧನೆ ಮಾಡಿದ ಹಾಗೆ ಆಯಿತು.
ಇಲ್ಲ, ಇದನ್ನು ನೋಡಿ, ಈಗ ಇತ್ತೀಚಿನವರೆಗೆ ಈ ಸಮಸ್ಯೆಗಳು ಇರ್ಬೋದು. ಈಗ ನಮ್ಮ ಶಿಕ್ಷಣ ಸಚಿವರು ಮೊನ್ನೆ ಹೇಳಿದ್ದಾರೆ, ಸುಮಾರು 13,000 ಶಿಕ್ಷಕರನ್ನು ನೇಮಿಸಿಕೊಳ್ಳುವಂತ ಒಂದು ಕಾರ್ಯಕ್ರಮ ಕೂಡ ಈ ಬಾರಿ ಇದೆ, ನೇಮಿಸಿಕೊಳ್ಳಿಕ್ಕಿದೆ.
ಅದು ಯಾವಾಗ? ಈಗ
ಇದರಿಂದ ಆಗುತ್ತೆ. ಈಗ ಈ ನಮ್ಮ
ನೋಡಿ, ಇದು ಶಿಕ್ಷಕರ ನೇಮಕಾತಿ ಬರುವಾಗ ನಿಮ್ಮ ಒಂದು ವರ್ಷ ಅಕಾಡೆಮಿಕ್ ಇಯರ್ ಹೋಗ್ತದೆ. ಇನ್ನು ಅವ್ರು ನೋಟಿಫಿಕೇಶನ್ ಆಗಿ ಅಲ್ಲಿ ಎಕ್ಸಾಮ್ ಮಾಡಿ ಸೆಲೆಕ್ಷನ್ ಮಾಡಿ ಅವ್ರದ್ದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗಲಿ ಏನಿಲ್ಲದಿದ್ರು 6 ತಿಂಗಳು ಹೋಗ್ತದೆ.
ನೋಡಿ, ಯಾವುದೇ ಒಂದು ಕಾರ್ಯಕ್ರಮಗಳನ್ನು ನಾವು ಇಂಟ್ರೊಡ್ಯೂಸ್ ಮಾಡ್ಕೊಳ್ಬೇಕು ಅಂತ ಆದಾಗ ಸ್ವಲ್ಪ ಸಮಯಗಳು ಆಗುತ್ತೆ.
ಆ ಒಂದು ವರ್ಷ ಹೋಯ್ತಲ್ಲ.
ಕೆಲವೊಮ್ಮೆ ಈಗ ಎಲ್ಲದೂ ಸರಿ ಇದೆ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಇಲ್ಲ, ಸಮಸ್ಯೆಗಳು ಇದೆ.
ಅಲ್ಲ, ನಾವು ಹೇಳ್ತಾ ಇರೋದು
ಅದಕ್ಕೆ ಏನು ಈಗ ಪರ್ಯಾಯವಾಗಿ ಇದನ್ನು ನೇಮಕ ಆಗುವ ತನಕ ಏನು ಕೆಲಸ ಮಾಡಬಹುದು ಅನ್ನೋದ್ರ ಬಗ್ಗೆ ನಾನು ಈಗ ನೀವು ಹೇಳಿದ್ದೀರಿ. ಇದನ್ನು ಖಂಡಿತ ಸಂಬಂಧಪಟ್ಟ ನಮ್ಮ ಶಿಕ್ಷಣ ಸಚಿವರಿದ್ದಾರೆ, ನಮ್ಮ ಬೇರೆ ಶಾಸಕರುಗಳಿದ್ದಾರೆ, ನಮ್ಮ ಜಿಲ್ಲಾ ನಾಯಕರುಗಳೊಂದಿಗೆ ಅವ್ರ ಹತ್ರ ಮಾತನಾಡಿ ಇದಕ್ಕೆ ಪರ್ಯಾಯವಾಗಿ ಏನ್ ಮಾಡಬಹುದು ಅನ್ನೋದ್ರ ಬಗ್ಗೆ ನಾವು ಮಾತಾಡ್ತೇವೆ.
ಆಕ್ಚುಲಿ ಅದು ಒಳ್ಳೆ ಸೊಲ್ಯೂಷನ್ ರೀತಿಯಲ್ಲಿ ಇತ್ತು KPS ಅನ್ನೋದು.
ಹೌದು,
ಅಂದ್ರೆ ಅಲ್ಲಿಂದ ಬೇರೆ ಕಡೆಗೆ ಡೆಪ್ಯುಟೇಷನ್ ಆಗ್ತಾ ಇರಲಿಲ್ಲ ಹಿಂದೆ.
ಅಂದ್ರೆ ಅಲ್ಲಿ ಅಟ್ಲೀಸ್ಟ್ ಆ ಶಾಲೆಗಳಲ್ಲಾದರೂ ಒಂದು ಪೂರ್ಣ ಪ್ರಮಾಣದಲ್ಲಿ ಎಲ್ಲ ಸೌಕರ್ಯ ಸಿಗುತ್ತೆ. ಈ ಸಲ ಹಾಗೆ ಮಾಡಲಿಲ್ಲ, ಈ ಸಲ ಹಾಕಿದ್ರು. ಹಿಂದೆ ಎಲ್ಲ ಏನಾಗ್ತಿದ್ರು ಅಂದ್ರೆ ಮಕ್ಕಳ ಸ್ಟ್ರೆಂತ್ ನೋಡಿ ಟೀಚರ್ಸ್ ಅನ್ನು ತಗೊಳ್ತಾ ಇದ್ರು, ತಗೊಂಡ್ರೆ ಗೆಸ್ಟ್ ಲೆಕ್ಚರ್ ಅನ್ನು ತಕೊಂಡು ಆ ಕೊರತೆ ನೀಗ್ತಾ ಇದ್ರು ಎಲ್ಲ. ಈ ಡೆಪ್ಯುಟೇಷನ್ ಹಾಕಿದಾಗ ಏನಾಗ್ತದೆ ಅಂದ್ರೆ, ಈಗ ಎಸ್ಪೆಷಲಿ ಸೈನ್ಸ್ ಸಬ್ಜೆಕ್ಟ್ ಎಲ್ಲ ಇದ್ದಾಗ ನೀವು ವಾರದಲ್ಲಿ 3 ದಿವಸ ಒಂದು ಸಬ್ಜೆಕ್ಟ್ ಲೆಕ್ಚರರ್ ಇಲ್ಲದಿದ್ರೆ ಪರಿಸ್ಥಿತಿ ಹೇಗಿರ್ತದೆ? ಅದೇ ಇಲ್ಲಿಯ ಪ್ರೈವೇಟ್ ಶಾಲೆಗಳಿಗೆ ಕಂಪೇರ್ ಮಾಡಿದ್ರೆ ಮತ್ತೆ ಮಕ್ಕಳನ್ನ ಯಾಕೆ ಕಳಿಸ್ತಾರೆ? ಈಗ ಏನೋ KPS ಮಾಡಿದಿರಿ ಚೆನ್ನಾಗಿರ್ಬೋದು ಅಂತ ಕಳಿಸ್ತಾರೆ. ನೀವು ಅಲ್ಲಿಂದ ಲೆಕ್ಚರ್ಸ್ ಅನ್ನು ಬೇರೆ ಕಡೆ ಡೆಪ್ಯುಟೇಷನ್ ಹಾಕಿದ್ರೆ ಮಕ್ಕಳು ಸಫರ್ ಆಗ್ತಾರೆ. ಪೇರೆಂಟ್ಸ್ ಯಾಕೆ ಕಳಿಸ್ತಾರೆ ಆಗ?
ಅಲ್ಲ, ಖಂಡಿತವಾಗ್ಲೂ ಇವಾಗ ನೀವು ವಿಚಾರ
ಅಟ್ಲೀಸ್ಟ್ ಅಲ್ಲಿ ಆದ್ರೂ ಡೆಪ್ಯುಟೇಷನ್ ಮಾಡೋದಾಗೆ ಮಾಡಿದ್ರೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ.
ಖಂಡಿತ ಈ ಬಗ್ಗೆ ನನಗೆ ಈಗ ನಿಮ್ಮಿಂದ ಮಾಹಿತಿ ಸಿಕ್ಕಿದೆ.
ಅಲ್ಲಿಗೆ ಗೆಸ್ಟ್ ಲೆಕ್ಚರ್.
ಖಂಡಿತವಾಗ್ಲೂ ಇದನ್ನು ಸಂಬಂಧಪಟ್ಟವರೊಟ್ಟಿಗೆ ಚರ್ಚೆ ಮಾಡಿ ಇದಕ್ಕೆ ಈಗ ಶಿಕ್ಷಕರನ್ನು ಪರ್ಮನೆಂಟ್ ಆಗಿ ನೇಮಕವಾಗುವ ಮೊದಲು ಪರ್ಯಾಯವಾಗಿ ಏನ್ ಮಾಡಬಹುದು, ಅದನ್ನು ಮಾಡ್ಬೇಕನ್ನುವಂತ ಇದರ ಬಗ್ಗೆ ನಾವು ಮಾತಾಡ್ತೇವೆ.
30 ಶಾಲೆಗೆ ರೂಮ್ಸ್ ಕನ್ಸ್ಟ್ರಕ್ಷನ್.